ಇವತ್ತು ಬಸವೇಶ್ವರದಲ್ಲಿರುವ ಪುಣ್ಯ ಆಸ್ಪತ್ರೆಯಲ್ಲಿ ಮಹಿಳೆಯರಲ್ಲಿ ಕ್ಯಾನ್ಸರ್ ತಪಾಸಣೆ ಮತ್ತು ಟ್ರೀಟ್ಮೆಂಟು ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ ಅಂತ ಅಂದ್ಬಿಟ್ಟು ಅಂದರೆ ಸ್ತನ ಕ್ಯಾನ್ಸರು ಮತ್ತು ಗರ್ಭಕೋಶದ ಬಾಯಿ ಕ್ಯಾನ್ಸರ್ಗೆ ಡಿಟೆಕ್ಷನ್ ಕ್ಯಾಂಪ್ ಅಂತ ಮಾಡಿದ್ದೀವಿ ಸ್ತನ ಕ್ಯಾನ್ಸರ್ಗೆ ಥರ್ಮಲ್ ಸ್ಕ್ಯಾನಿಂಗ್ ಅಂತ ಮಾಡ್ತಾ ಮಾಡೋದ್ರಿಂದ ಏನಾದರೂ ಗ ಸ್ತನದಲ್ಲಿ ಗಂಟುಗಳಿದ್ರೆ ಅಥವಾ ಕ್ಯಾನ್ಸರ್ ಅರ್ಲಿ ಸ್ಟೇಜ್ ಆಫ್ ಕ್ಯಾನ್ಸರ್ ಇದ್ದರೆ ಡಿಟೆಕ್ಟ್ ಮಾಡ್ಬೋದು ಅದೇ ಥರ ಸರ್ವಿಕಲ್ ಗರ್ಭಕೋಶದ ಬಾಯಿ ಕ್ಯಾನ್ಸರ್ ಇದ್ದರೆ ಪ್ಯಾಪ್ಸ್ ಮೇರ್ ಅಂತ ಉಚಿತವಾಗಿ ಮಾಡೋದ್ರಿಂದ ಒಂದು ವೇಳೆ ಕ್ಯಾನ್ಸರ್ ಬರೋದಕ್ಕೆ ಐದರಿಂದ ಹತ್ತು ವರ್ಷ ಮುಂಚೆನೇ ನಾವು ಈ ಟೆಸ್ಟ್ಗಳ ಮುಖಾಂತರ ಕಂಡು ಮತ್ತು ಟ್ರೀಟ್ಮೆಂಟು ಸಹ ಇದೆ ಕೆಲವೊಂದು ಟ್ರೀಟ್ಮೆಂಟ್ಗೆ ಮೆಡಿಕಲ್ ಟ್ರೀಟ್ಮೆಂಟ್ ಇದೆ ಕೆಲವೊಂದಕ್ಕೆ ಸರ್ಜಿಕಲ್ ಟ್ರೀಟ್ಮೆಂಟು ಸೊ ಇಲ್ಲಿ ನಮ್ಮ ಉದ್ದೇಶ ಏನಂದರೆ ಅರ್ಲಿ ಡಿಟೆಕ್ಷನ್ ಆ್ಯಂಡ್ ಕ್ಯೂರ್ ಅಂದರೆ ಬೇಗನೆ ನಾವು ಕ್ಯಾನ್ಸರ್ ಬರೋದನ್ನು ಕಂಟಿನ್ಯೂದ್ರ ಜೊತೆಗೆ ಅದಕ್ಕೆ ಸಂಪೂರ್ಣ ಟ್ರೀಟ್ಮೆಂಟ್ ಮಾಡಬೇಕು ಕ್ಯಾನ್ಸರನ್ನು ಬುಡ ಸಮೇತ ನಾವು ತೆಗಿಬೇಕು ಅನ್ನೋ ಒಂದು ನಿರ್ಧಾರದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಸ್ತನ ಕ್ಯಾನ್ಸರ್ ಮತ್ತು ಸರ್ವೈಕಲ್ ಕ್ಯಾನ್ಸರಿಂದ ಲಕ್ಷಾಂತರ ಜ ಸಾವು ನೋವು ಹಾಕ್ತಾ ಇರೋದ್ರಿಂದ ಮಹಿಳೆಯರಲ್ಲಿ ಈ ಅವೇರ್ನೆಸ್ ಕೊಡೋದರಿಂದ ಆ ಸಾವುಗಳನ್ನು ನಾವು ತಪ್ಪಿಸ್ಬೋದು ಅನ್ನೋದು ದೃಷ್ಟಿಯಿಂದ ಕಾರ್ಯಕ್ರಮಗಳು ಆಯೋಜಿಸ್ತಾ ಇದ್ದೀವಿ ಕಳೆದ ವರ್ಷವೂ ಇದೇ ರೀತಿ ಜನರಲ್ ಹೆಲ್ತ್ ಕ್ಯಾಂಪ್ ಮಾಡಿದಾಗ ಸುಮಾರು ಸಾವಿರಕ್ಕೂ ಹೆಚ್ಚು ಜನ ಮಹಿಳೆಯರು ತಪಾಸಣೆ ಆಗಿತ್ತು ಇವತ್ತಿನ ದಿವಸ ಎಕ್ಸ್ಕ್ಲೂಸಿವ್ ಆಗಿ ಕ್ಯಾನ್ಸರ್ಗೆ ಅಥವಾ ಅರ್ಬುದ ಕಾಯಿಲೆಗೆ ಡಿಟೆಕ್ಷನ್ಗೆ ಅಂತ ಮಾಡ್ತಾ ಇರುವಂಥ ಕ್ಯಾಂಪು ಇಲ್ಲಿ ಒಂದು ಟೀಮ್ ಆಫ್ ಡಾಕ್ಟರ್ಸ್ ಇದ್ದೀವಿ ನಾವು ನಾನು ಲೆಪ್ರೋಸ್ಕೋಪಿಕ್ ಸರ್ಜನ್ ಗೈನಕಾಲಜಿಸ್ಟ್ ಅಲ್ಲದೆ ಹಲವಾರು ಡಾಕ್ಟರ್ ಚಂದ್ರಕಲಾ ಅಂತ ಇದ್ದಾರೆ ಅವರು ಗೈನಕಾಲಜಿಸ್ಟ್ ಡಾಕ್ಟರ್ ಕಾರ್ತಿಕ್ ಪ್ರಸಾದ್ ಅಂತ ಆಂಕೋ ಸರ್ಜನ್ ಡಾಕ್ಟರ್ ಸಂಗೀತ ಅಂತ ಮೆಡಿಕಲ್ ಆಂಕಾಲಜಿಸ್ಟು ಮತ್ತು ಡಾಕ್ಟರ್ ಅನಿಲ್ ಆ್ಯಂಡ್ ಡಾಕ್ಟರ್ ಅಂಡ್ ಟೀಮ್ ಜನರಲ್ ಫಿಸಿಷಿಯನ್ಸ್ ಇದ್ದಾರೆ ಹೀಗೆ ಹಲವಾರು ಸ್ಪೆಷಲಿಸ್ಟ್ ಅಂಡ್ ಸೂಪರ್ ಸ್ಪೆಷಲಿಸ್ಟ್ ಒಂದು ಟೀಮ್ ಆಗಿ ಕೆಲಸ ಮಾಡ್ತಾ ಇರುವಂಥದ್ದು ಡಾಕ್ಟರ್ ನಾಗರಾಜ್ ಪುಸ್ವಾಮಿ ಅವರು ಗ್ಯಾಸ್ಟ್ರೋ ಎಂಟ್ರಾಲಜಿ ಸರ್ಜನು ಹೀಗೆ ಹಲವಾರು ಸ್ಪೆಷಾಲಿಟಿನೂ ಸಹ ಇವತ್ತು ಸರ್ವೀಸಸ್ ಫ್ರೀ ಇದೆ ಜೊತೆಗೆ ಸಕ್ಕರೆ ಕಾಯಿಲೆ ಅಂತ ತಿಳ್ಕೊಳ್ಳಿಕ್ಕೆ ಶುಗರ್ ಚೆಕ್ ಮಾಡ್ತಾ ಇದ್ದೀವಿ ಹಿಮೋಗ್ಲೋಬಿನ್ ಅನಿಮಿಕ್ ಇದ್ದರೆ ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ ಇಲ್ಲಿ ನಮ್ಮ ಜ ನಮ್ಮೊಟ್ಟಿಗೆ ಕೈ ಜೋಡಿಸಿರುವಂಥ ಡಾಕ್ಟರ್ ಸದಾನಂದವರು ಇದ್ದಾರೆ ಅವರು ಸಹ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಆರೋಗ್ಯ ಸಮ ಶಿಬಿರಗಳಲ್ಲಿ ಭಾಗವಹಿಸಿದ್ದಾರೆ ಸಹಕಾರ ನೀಡ್ತಾ ಬಂದಿದ್ದಾರೆ ಮತ್ತು ನಮಗೆ ಈ ಸಹಕಾರ ನೀಡಲಿಕ್ಕೆ ಪುಣ್ಯ ಆಸ್ಪತ್ರೆಯ ಸಿಬ್ಬಂದಿಯೂ ಸಹ ಸಾಕಷ್ಟು ನಮ್ಮ ಹಿಂದೆ ಶ್ರಮಪಟ್ಟು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಲಿ ಪಾಲ್ಗೊಂಡಿದ್ದಾರೆ ಅವರೆಲ್ಲರಿಗೂ ನಾನು ಅಭಿನಂದಿಸ್ತೀನಿ ನನ್ನ ಜೊತೆ ನನ್ನೊಟ್ಟಿಗೆ ಕೆಲಸ ಮಾಡಿದಂಥ ಎಲ್ಲ ಡಾಕ್ಟ್ರುಗಳು ನಾನು ಅಭಿನಂದಿಸ್ತೀನಿ ಜೊತೆಗೆ ನನ್ನ ಇಲ್ಲಿ ಜನ ಪ್ರಿಯ ಶಾಸಕರಾದ ಗೋಪಾಲಯ್ಯವರು ಮತ್ತು ಹಾಗೂ ಹಲವಾರು ಕಾರ್ಪೊರೇಟರ್ಸು ಮತ್ತು ಉಮೇಶ್ ಶೆಟ್ಟಿಯವರು ಹಾಗೂ ಇಲ್ಲಿ ಸುತ್ತಮುತ್ತ ಇರುವಂಥ ಲೋಕಲ್ ಯಾರು ಜನ ಇದ್ದಾರೆ ಲೀಡರ್ಸ್ ಇದ್ದಾರೆ ಅವರೆಲ್ಲರೂ ನಮಗೆ ಸಹಕಾರ ನೀಡ್ತಾ ಬಂದಿದ್ದಾರೆ ನಮ್ಮ ಇಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ಪ್ರಿಯ ಅವರು ಮತ್ತು ಕೃಷ್ಣಪುರು ಹೀಗೆ ಹಲವಾರು ತಮ್ಮ ಕೈಲಾದಂತಹ ಒಂದು ಒಂದು ಮಾರಲ್ ಗ್ರೌಂಡ್ಸ್ ಮೇಲೆ ನಮಗೆ ಸಹಕಾರ ನೀಡ್ತಾ ಬರೋದ್ರ ಜೊತೆಗೆ ಈ ಥರ ಕಾರ್ಯಕ್ರಮಗಳು ಬಂದಾಗ ಅವರು ಭಾಗವಹಿಸ್ತಾ ಇದ್ದಾರೆ ಸೊ ಈ ಸಹಕಾರ ಮುಂದಿನ ದಿನಗಳಲ್ಲೂ ಕ ಮುಂದುವರಿಯುತ್ತೆ ಅನ್ನೋದೊಂದು ನಂಬಿಕೆ ಇದೆ ಜೊತೆಗೆ ಇಲ್ಲಿನ ಶಾಸಕರಾದಂತಹ ನಮ್ಮ ಸುರೇಶ್ ಕುಮಾರ್ ಅವರು ಸಹ ಅವರ ಆರೋಗ್ಯ ಸರಿ ಇಲ್ಲದೇ ಇರೋದ್ರಿಂದ ಅವತ್ತು ಬರಲಿಕ್ಕೆ ಆಗಿದ್ದಿಲ್ಲ ಬಟ್ ಅವರು ನಮ್ಮ ಬೆನ್ನೆಲೆಗೆ ಯಾವತ್ತು ನಿಂತಿದ್ದಾರೆ ಸೊ ಈ ಸಹಕಾರದಿಂದ ಇಷ್ಟು ಜನ ಹೆಣ್ಮಕ್ಳಿಗೆ ಸುಮಾರು ಇನ್ನೂರಕ್ಕೂ ಜಾಸ್ತಿ ಈಗಾಗಲೇ ತಪಾಸಣೆ ಮಾಡಿಕೊಂಡಿದ್ದಾರೆ ಇನ್ನೂ ಹಲವಾರು ಜನ ಬರೋ ಸಾಧ್ಯತೆ ಇದೆ ಸೊ ಇಷ್ಟು ಹೆಣ್ಮಕ್ಳಿಗೆ ಅಟ್ಲೀಸ್ಟು ನಾನು ಕ್ಯಾನ್ಸರ್ ಡಿಟೆಕ್ಷನ್ ಮಾಡಿರೋದ್ರಿಂದ ಒಂದಷ್ಟು ಕಾಯಿಲೆಗಳನ್ನು ತಪ್ಪಿಸುವಂಥ ಸಾಧ್ಯತೆ ಇದೆ ಮತ್ತು ಅದಕ್ಕೆ ಟ್ರೀಟ್ಮೆಂಟ್ ಮಾಡೋ ಸಾಧ್ಯತೆ ಇದೆ ಯಾವುದೋ ಮನೆಯಲ್ಲಿ ಯಾವುದೇ ಹೆಣ್ಮಗಳಿಗೂ ನೋವು ಆಗದೇ ಇರಲಿ ಆ ಮನೆ ಚೆನ್ನಾಗಿ ನೆಣಿಬೇಕು ಅಂದರೆ ಮನೆ ಹೆಣ್ಮಕ್ಳು ಆರೋಗ್ಯವಾಗಿದ್ದರೆ ಮಾತ್ರ ಅದು ಸಾಧ್ಯ ಆಗುತ್ತೆ ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ ಮುಂದಿನ ದಿನಗಳು ಮಾಡಬೇಕು ಅನ್ನೋ ಉದ್ದೇಶಗಳಿದೆ ಮಾಡೋಣ ಇದೊಂದು ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ ಡ್ರೈವ್ ಅಂತ ಇವತ್ತು ಮಾಡ್ತಾ ಇದ್ದೀವಿ ಇದು ಗರ್ಭಕೋಶದ ಬಾಯಿ ಕ್ಯಾನ್ಸರ್ಗೆ ತಡೆಗಟ್ಟುವಂಥ ಒಂದು ಕ್ಯಾನ್ಸರ್ ಅವೆ ಡ್ರೈವ್ ಸೊ ಈ ಇದರಲ್ಲಿ ಏನಾಗುತ್ತೆ ಅಂದರೆ ಈ ವ್ಯಾಕ್ಸಿನೇಷನ್ ಅಗೇನೆಸ್ಟ್ ಎಚ್ ಪಿ ವಿ ಇನ್ಫೆಕ್ಷನ್ ಮಾಡೋದ್ರಿಂದ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಪರ್ಸೆಂಟು ನಾವು ಕ್ಯಾನ್ಸರ್ ಬರೋದನ್ನು ತುಂಬ ಹೆಣ್ಮಕ್ಳಲ್ಲಿ ತಪ್ಪಿಸೋವಂಥ ಸಾಧ್ಯತೆ ಇರುತ್ತೆ ಮುಂದಿನ ದಿನಗಳಲ್ಲಿ ನನ್ನ ಕಡೆಯಿಂದ ಒಂದು ಸಲಹೆ ಅಂತಂದರೆ ಸರ್ಕಾರಕ್ಕೆ ಈ ವ್ಯಾಕ್ಸಿನೇಷನ್ ಡ್ರೈವನ್ನು ನ್ಯಾಷನಲ್ ಪ್ರೋಗ್ರಾಮ್ಗೆ ತೆಗೆದುಕೊಂಡ್ರೆ ಒಂಬತ್ತು ವರ್ಷ ಮೇಲ್ಪಟ್ಟ ಎಲ್ಲ ಹೆಣ್ಮಕ್ಳಿಗೂ ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಈ ಕಾಯಿಲೆಗೆ ಒಂದು ತಡೆಗಟ್ಟೋದಕ್ಕೆ ಒಂದು ದೊಡ್ಡ ಪ್ರಮಾಣದ ಒಂದು ಅಭಿ ಅಭಿಯಾನ ಆಗಬೇಕಾಗತ್ತೆ ಮಾಡಬೇಕಾಗತ್ತೆ ಮತ್ತು ಈಗಾಗಲೇ ಹೇಳಿದಂಗೆ ಗ್ರಾಮೀಣ ಪ್ರದೇಶದಲ್ಲಿ ಈ ಕಾರ್ಯಕ್ರಮಗಳನ್ನು ಆಯೋಜಿಸ್ಕೊಳ್ಬೇಕಾಗತ್ತೆ ನಾನು ಈಗಾಗಲೇ ಹಲವಾರು ಶಾಲೆಗಳಲ್ಲಿ ಕಾಲೇಜ್ಗಳಲ್ಲಿ ಹೆಲ್ತ್ ಟಾಕ್ ಮುಖಾಂತರ ಜನಗಳಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀನಿ ನನ್ನ ಕಡೆಯಿಂದ ಆಗುವಂಥ ಒಂದು ಸಣ್ಣ ಕೆಲಸನ ಅದೇ ರೀತಿ ನಾವು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡಿದಾಗ ಖಂಡಿತ ಗ್ರಾಮೀಣ ಪ್ರದೇಶದಲ್ಲೂ ನಾವು ಹೆಣ್ಮಕ್ಳಿಗೆ ನಾವು ಇದನ್ನು ಮಾಡ್ಬೋದು ಇವತ್ತು ಸುಮಾರು ರಾಮನಗರದಿಂದ ಐವತ್ತಕ್ಕೂ ಹೆಚ್ಚು ಜನ ಹೆಣ್ಮಕ್ಳು ಇವತ್ತು ಈ ಅಭಿಯಾನಕ್ಕೆ ಬಂದಿದ್ದಾರೆ ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ತಾ ಇದ್ದಾರೆ ಥರ್ಮಲ್ ಸ್ಕ್ಯಾನ್ ಮಾಡಿಸ್ಕೊತಾ ಇದ್ದಾರೆ ಅದೆಲ್ಲ ನೋಡಿದಾಗ ಅವ್ರಿಗೂ ನಾವು ಈ ಸೇವೆನ ನಾವು ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಇದೆ ಪುಣ್ಯ ಹಾಸ್ಪಿಟ್ಲು ನಗರದಲ್ಲಿ ವರ್ಷದಲ್ಲಿ ಎರಡು ಮೂರು ಬಾರಿ ಈ ಮೆಡಿಕಲ್ ಕ್ಯಾಪ್ನ ಹಾಸ್ಪಿಟ್ಲ ವಾತಾವರಣದಲ್ಲಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಹಲವಾರು ವರ್ಷಗಳಿಂದ ಗಮನಿಸಿದ್ದೀನಿ ಡಾಕ್ಟರ್ ನಾಗರಾಜ್ ಅವರು ಡಾಕ್ಟರ್ ಪುಣ್ಯವತಿಯವರು ಮತ್ತು ಅವರ ಕುಟುಂಬ ಈ ಭಾಗದಲ್ಲಿರ್ತಕ್ಕಂಥ ಅನೇಕ ಜನರಿಗೆ ಉಚಿತವಾದ ಒಂದು ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತೇನು ಕ್ಯಾನ್ಸರ್ ಚೆಕಪ್ನ ಹಲವಾರು ಕುಟುಂಬಗಳಿಗೆ ಅದು ಇರಲಿಲ್ಲದ ಹೋಗ್ಲಿ ಸಲ ಸ್ಕ್ಯಾನ್ ಒಂದು ಸ್ಕ್ಯಾನಿಂಗ್ ಮಾಡಬೇಕು ಇದೆಯಾ ಇಲ್ಲ ಅಂತಕ್ಕಂಥ ತಿಳ್ಕೊಂಡ್ರೆ ಒಂದು ವರ್ಷ ನಿಶ್ಚಿಂತೆಯಾಗಿರ್ಬೋದು ಬಹುಶಃ ನೂರಾರು ಕುಟುಂಬಗಳಿಗೆ ನಮಗೇನು ಅವಶ್ಯಕತೆ ಇದೆ ಯಾತಕ್ಕೋಸ್ಕರ ಮಾಡಿಸ್ಬೇಕು ಅಂತಕ್ಕಂಥದ್ದನ್ನ ಕುಳಿತು ಮಾತಾಡಿ ಪ್ರತಿಯೊಬ್ಬರೂ ನಲವತ್ತು ವರ್ಷ ಆದಮೇಲೆ ಇದನ್ನು ಮಾಡಿಸ್ಕೊಬೇಕು ಅಂತಕ್ಕಂಥದ್ದನ್ನ ಕ್ಯಾಂಪ್ನ ಪ್ರಾರಂಭ ಮಾಡಿದ್ದಾರೆ ಇದೊಂದು ಒಳ್ಳೆಯ ಕಾರ್ಯಕ್ರಮ ಅಂತಂದ್ಬಿಟ್ಟು ನಾನು ಭಾವಿಸಿದ್ದೀನಿ ಇವತ್ತು ಅದರಲ್ಲಿ ಪರಿಣಿತರಾದ ಡಾಕ್ಟರ್ ಕಾರ್ತಿಕ್ ಅವರಿದ್ದಾರೆ ಅವರು ಅನೇಕ ಬಿಜು ಶೆಡ್ಯೂಲ್ಸಲ್ಲಿದ್ದರು ಇವತ್ತು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ ನಮ್ಮ ಹಿರಿಯರಾದ ಗಂಗೈರಯ್ಯನವರು ಉಮೇಶ್ ಶೆಟ್ಟರು ಅನೇಕ ಹಿರಿಯರು ಇವತ್ತು ಸುಮಾರು ಒಂದು ಇನ್ನೂರಕ್ಕಿಂತ ಹೆಚ್ಚು ಜನ ಲೇಡೀಸ್ ಈಗಾಗಲೇ ಬಂದಿದರೆ ಒಂದು ನಾನ್ನೂರೈನೂರು ಜನ ಇದನ್ನ ಚೆಕಪ್ ಮಾಡಿಸ್ಕೊತಾರೆ ಇದು ಇದೊಂದು ಒಳ್ಳೆಯ ಕಾರ್ಯಕ್ರಮ ಇದು ಇದರ ಉಪಯೋಗವನ್ನು ಪ್ರತಿಯೊಬ್ಬರು ತಗೊಳ್ಬೇಕು ಅಂತಕ್ಕಂಥದ್ದನ್ನ ನಾನು ಈ ಮೂಲಕ ಕೇಳ್ಕಂತೆ ಕೇಳ್ಕಂತೇನೆ ಮತ್ತು ಜೊತೆಗೆ ವರ್ಷದಲ್ಲಿ ಎರಡು ಇಲ್ಲ ಮೂರು ಕ್ಯಾಂಪು ಇರೋ ಹಾಸ್ಪಿಟ್ಲಲ್ಲಿ ಇದೇ ರೀತಿಯ ಕ್ಯಾಂಪ್ಗಳನ್ನ ಒಂದು ಜನರಲ್ ಕ್ಯಾಂಪು ಮಾಡ್ತಾರೆ ಈಗೇನು ನಾನು ನನ್ನ ಸಹೋದರಿ ಏನು ಇದ್ದಾರೆ ಪುಣ್ಯವತಿ ಬಹ ಇದನ್ನು ಒಂದು ಜನರಲ್ ಕ್ಯಾಂಪನ್ನು ಮಾಡಬೇಕು ಅಂತಕ್ಕಂಥದ್ದು ಮತ್ತು ನಾನು ಮಾಡ್ತಕ್ಕಂಥ ಕ್ಯಾಂಪ್ಗಳು ನೀವು ಬರಬೇಕು ಅಂತಕ್ಕಂಥದ್ದನ್ನು ಆಹ್ವಾನವನ್ನು ಕೊಟ್ಟಿದ್ದೇನೆ ಪ್ರತಿ ತಿಂಗಳು ಏನು ನಡೀತದೆ ಬರಬೇಕು ನೀವು ಒಂದು ವೈದ್ಯಕೀಯ ಸೇವೆಯನ್ನು ಆರಿಸ್ಕೊಂಡಿದ್ರೆ ಇದು ಜನಕ್ಕೆ ಉಪಯೋಗ ಆಗಬೇಕಾದ ಜನಗಳ ಹತ್ರ ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇವರಿಗೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ ಸರಾ ಇವತ್ತಿನ ದಿವಸ ಶನಿವಾರ ಇಪ್ಪತ್ತೊಂದನೇ ತಾರೀಕು ಸೆಪ್ಟೆಂಬರ್ ನಮ್ಮ ಆಸ್ಪತ್ರೆಯಲ್ಲಿ ಮಹಿಳೆಯರಿಗಾಗಿ ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೀವಿ ಈಗಾಗಲೇ ನಾನ್ನೂರು ಜನ ರಿಜಿಸ್ಟ್ರೇಷನ್ ಮಾಡಿ ಆ್ಯಕ್ಟಿವಿಟಿ ಮಾಡ್ತಾ ಇದ್ದಾರೆ ಮಧ್ಯ ಅಂದ್ರಿಗೂ ಆಗುವಷ್ಟೊಳಗೆ ಒಂದು ಆರುನೂರು ಜನ ಬಂದು ಸ್ಕ್ರೀನಿಂಗ್ ಮಾಡ್ಕೊಳ್ಳೋವಂಥ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಈಗ ಕ್ಯಾನ್ಸರ್ ಅವೇರ್ನೆಸ್ ಅಂತ ಅನ್ನೋದೇನು ಡಿಟೆಕ್ಷನ್ ಅನ್ನೋದೇನು ಯಾಕೆ ಮಾಡಬೇಕು ಆ್ಯನ್ಯುಯಲಿ ಯಾಕೆ ಮಾಡಬೇಕು ಪರ್ಟಿಕ್ಯುಲರ್ಲಿ ಹೆಣ್ಮಕ್ಳಲ್ಲಿ ಯಾಕೆ ಮಾಡಬೇಕು ಅಂತಂದರೆ ಈಗ ಸರ್ವೈಕಲ್ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಅಂದರೆ ಗರ್ಭಕೋಶದ ಬಾಯಿ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಸ್ತನದ ಕ್ಯಾನ್ಸರು ತುಂಬ ಪ್ರಿವಿಲೆಂಟ್ ಕಾಮನ್ಲಿ ಸೀನ್ ಆ್ಯಂಡ್ ಹೈಯೆಸ್ಟ್ ಡೆತ್ ರೇಟ್ಸ್ ಹೆಣ್ಮಕ್ಳುಗಳಲ್ಲಿ ಇರುವಂಥದ್ದು ಅದನ್ನು ಯಾವ ರೀತಿಯಲ್ಲಿ ನಾವು ತಡೆಗಟ್ಬೋದು ಯಾವಾಗ ತಡೆಗಟ್ಬೋದು ಅಂತ ಅಂದರೆ ಬೇಗ ಡಿಟೆಕ್ಟ್ ಮಾಡಿದ್ರೆ ಅರ್ಲಿ ಸ್ಟೇಜಸ್ ಆಫ್ ಕ್ಯಾನ್ಸರ್ ಡೇ ಸ್ಟೇಜ್ ಒನ್ ಅಥವಾ ಸ್ಟೇಜ್ ಟೂ ಅಲ್ಲಿ ನಾವು ರೆಕಗ್ನೈಸ್ ಮಾಡಿದ್ರೆ ಬೇಗ ಅದನ್ನು ಗುಣಪಡಿಸ್ಬೋದು ಮತ್ತು ಪರ್ಮನೆಂಟ್ ಕ್ಯೂರ್ ಕೊಡ್ಬೋದು ಅಂದರೆ ಪೂರ್ತಿ ಗುಣ ಆಗ್ಬೋದು ಅಂತ ಕ್ಯಾನ್ಸರ್ ಅಂತ ಅಂದರೆ ಮೊದಲು ಏನು ಅಂತಾರೆ ಒಂದು ಡೆತ್ ಸೆಂಟೆನ್ಸ್ ಅಂತ ಇರ್ತಾಯಿತ್ತು ಇವಾಗ ಹಂಗಿಲ್ಲ ಬೇಗ ರೆಕಗ್ನೈಸ್ ಮಾಡೋದರಿಂದ ಸೌಕರ್ಯವಾಗಿ ನಾವು ಅವ್ರನ್ನ ರಿಕವರ್ ಮಾಡ್ಬೋದು ಅನ್ನೋದೊಂದು ಉದ್ದೇಶ ಅಷ್ಟೇ ಈಗ ನಮ್ಮ ಆಸ್ಪತ್ರೆಯಲ್ಲಿ ಪ್ರತಿ ವರ್ಷ ಅಥವಾ ಎವ್ರಿ ಥರ್ಡ್ ಮಂತ್ ಫೋರ್ತ್ ಮಂತ್ ಯಾವುದಾದ್ರೂ ಒಂದು ಆಕ್ಟಿವಿಟಿ ಕಂಟಿನ್ಯೂಸ್ ಆಗಿ ನಾವು ಮಾಡ್ತಾ ಬಂದಿದ್ವಿ ನಿರಂತರವಾಗಿ ನಾವು ಇಪ್ಪತ್ತೈದು ವರ್ಷದಿಂದ ಈಗ ಈ ವರ್ಷ ಏನು ಕ್ಯಾನ್ಸರ್ ಡಿಟೆಕ್ಷನ್ ಕ ಪ್ರೋಗ್ರಾಮ್ ಅಂತ ಮಾಡಿದ್ವಿ ನೆಕ್ಸ್ಟ್ ಕಪಲ್ ಆಫ್ ಮಂತ್ಸಲ್ಲಿ ಒಂದು ಆರ್ಥೋಪಿಡಿಕ್ಸ್ ರಿಲೇಟೆಡ್ ಆಗಿ ಒಂದು ಕ್ಯಾಂಪ್ ಮಾಡ್ತೀವಿ ಆಮೇಲೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂತ ಈ ಥರದೊಂದು ಆಕ್ಟಿವಿಟಿ ಜಸ್ಟ್ ಏನೋ ಹೌ ಟು ಗಿವ್ ಬ್ಯಾಕ್ ಅಂತ ನಮ್ಮ ಸಮಾಜಕ್ಕೋಸ್ಕರ ವಾಪಸ್ಸು ನಾವು ನಮ್ಮ ಕಡೆಯಿಂದ ಏನು ಯಾವ ರೀತಿಯಲ್ಲಿ ನಾವು ವಾಪಸ್ಸು ಕೊಡುಗೆಗಳನ್ನ ಕೊಡಬಹುದು ಅನ್ನೋದು ನಮ್ಮ ಆಲೋಚನೆಯಿಂದ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ ನೀವೆಲ್ಲ ಬಂದಿದ್ದರಿಂದ ನಮಗೆ ಭಾಳ ಸಂತೋಷ ಆಗಿದೆ ಈ ಸ ಏನು ಸಾಮಾನ್ಯ ಜನರಿಗೆ ಭಾಳ ಉಪಯೋಗ ಆಗಿದೆ ಅಂತ ನಾವು ಭಾವಿಸ್ತಾ ಇದ್ದೀವಿ ಬೆನಿಫಿಟ್ ಈ ಈಗ ಈಗ ಲೆವೆನ್ ಥರ್ಟಿ ಟ್ವೆಲ್ ಓ ಕ್ಲಾಕ್ ಇವಾಗ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ನಾನ್ನೂರು ಜನ ರಿಜಿಸ್ಟ್ರೇಷನ್ ಆಗಿ ಸರ್ವಿಸ್ ತೊಗೊಂಡಿದ್ದಾರೆ ಈಗ ಎರಡು ಗಂಟೆ ಆಗೋ ಆಗುವಷ್ಟೊಳಗೆ ಇನ್ನೂ ಇನ್ನೂರು ಇನ್ನೂರೈವತ್ತು ಜನ ಬರ್ತಾರೆ ಆರುನೂರು ಜನ ಏಳ್ನೂರು ಜನ ಒಂದು ಸ್ಕ್ರೀನಿಂಗ್ ಆಗುತ್ತೆ ಅನ್ನೋ ಒಂದು